ಮತ್ತು ಸ್ವಾತಿ ನಕ್ಷತ್ರದವ್ರಿಗೆ ಅಂತ ಬಂದಾಗ ನೋಡಿ, ಇವತ್ತು ಇವತ್ತು ಯಾರಿಗೆಲ್ಲ ತುಂಬ ಚೆನ್ನಾಗಿದೆ, ಇವತ್ತು ಸ್ವಾತಿ ನಕ್ಷತ್ರ. ಹಾಗಾಗಿ ಇವತ್ತು ಯಾರಿಗೆ ಚೆನ್ನಾಗಿದೆ ಅಂತ ಅಂದರೆ ಇವತ್ತು ನೋಡಿ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರದವ್ರಿಗೆ ಇವತ್ತಿನ ದಿನ ತುಂಬ ಸೂಪರ್ ಡೂಪರು. ಸ್ವಾತಿ ನಕ್ಷತ್ರನೇ ಇವತ್ತಿರ್ಬೋದು, ಆದರೆ ಇವತ್ತಿನ ಅದೃಷ್ಟ ತರುವಂಥ ಒಂದು ನಕ್ಷತ್ರಗಳು ಅಂದರೆ ಯಾವ ನಕ್ಷತ್ರಕ್ಕೆ ಇವತ್ತು ತುಂಬ ಚೆನ್ನಾಗಿದೆ. ಇವತ್ತು ನೋಡಿ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರು ಯಾವ ಒಂದು ಕೆಲಸ ಮಾಡ್ಬೋದು, ಯಾವ ಕೆಲಸ ಮಾಡಿದ್ರು ಇವತ್ತು ಅವ್ರಿಗೆ ಪಾಸಿಟಿವ್ ಆಗುತ್ತೆ. ಎಂಥದ್ದೇ ಅದು ಕಠಿಣ ಕೆಲಸ ಇರಲಿ, ಅದರಲ್ಲಿ ಅವರು ಲಕ್ಕು ಮತ್ತು ಅದೃಷ್ಟವನ್ನು ನೋಡ್ತಾರೆ. ಏನೂ ಇಲ್ವಾ ಇವತ್ತಿನ ದಿನ ಮನೆಗೆ ಏನಾದರೂ ಒಂದು ವಸ್ತುವನ್ನು ತಗೊಳ್ಳೋದು, ಅಥವಾ ಯಾರನ್ನಾದರೂ ಫ್ರೆಂಡನ್ನು ಮೀಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಕೆಲಸ ಕಾರ್ಯಕ್ಕೆ ಯಾವುದಾದ್ರೂ ಒಂದು ಮೀಟಿಂಗ್ ಅಟೆಂಡ್ ಮಾಡೋದಾಗಿರ್ಬೋದು, ಅಥವಾ ಏನೂ ಇಲ್ಲ ಮನೇಲೇ ಇದ್ದೀನಿ ಅಂತಂದರೆ ನಿಮ್ಮ ಮನೇಲೇ ಕೂತ್ಕೊಂಡು ನಿಮ್ಗೇನು ಬೇಕು ನಿಮ್ಗೇನು ಬೇಕು ಅದನ್ನು ಇವತ್ತು ರಾಹುಕಾಲದಲ್ಲಿ ರಾಹುಕಾಲದಲ್ಲಿ ಕೂತ್ಕೊಂಡು ನೀವು ಕೇಳಿಕೊಂಡ್ರೆ ಖಂಡಿತ ನಿಮಗೆ ಅದು ಇವತ್ತು ನಿಮ್ಮ ಒಂದು ಪ್ರೇಯರು ಫಲಿಸುತ್ತೆ. ಯಾಕಂದರೆ ಇವತ್ತಿನ ನಕ್ಷತ್ರ ಸ್ವಾತಿ ನಕ್ಷತ್ರ, ಆದರೆ ಇದು ತುಂಬ ಪವರ್ ಕೊಡೋದು ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವ್ರಿಗೆ. ಈ ಮೂರು ನಕ್ಷತ್ರದವರು ನಿಮ್ಗೆ ಏನು ಬೇಕು ಅದನ್ನು ರಾಹುಕಾಲದಲ್ಲಿ ಕೂತ್ಕೊಂಡು ಖಂಡಿತ ನೀವೆಲ್ಲೇ ಇದ್ದರೂ ಕೂಡ ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ ನೀವು ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಗದು ಇವತ್ತಿನ ಒಂದು ನಿಮ್ಮ ಪ್ರೇಯರು ಫಲಿಸೇ ಫಲಿಸುತ್ತೆ. ಅದು ನೀವು ಏನೇ ಮಾಡಿಕೊಂಡ್ರು ಕೂಡ ಅದು ನಿಮಗೆ ಅಸ್ತು ಅಂತ ಹೇಳುತ್ತೆ. ಯಾಕಂದರೆ ಇವತ್ತಿನ ಸ್ವಾತಿ ನಕ್ಷತ್ರ ತುಂಬ ಪವರ್ಫುಲ್ಲು ಪವರ್ಫುಲ್ ಆಗಿರೋದು ಆರಿದ್ರ ಸ್ವಾ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವ್ರಿಗೆ.
ಓಕೆ, ಇವಾಗ ನಂಗೊಂದು ಏನು ಪ್ರಶ್ನೆ ಅಂದರೆ, ಇವಾಗ ಡೇಟ್ ಆಫ್ ಬರ್ತ್ ವೈಸು ಕೂಡ ಅವ್ರದ್ದೊಂದು ಕೆಲವೊಂದು ಗುಣ ಇರುತ್ತೆ, ನಕ್ಷತ್ರ ವೈಸ್ ಕೂಡ ಹೋದರೆ ಅವ್ರಿಗೊಂದು ಕೆಲವೊಂದು ಗುಣ ಇರುತ್ತೆ.
ಹೌದು,
ಸೊ ಆಲ್ಮೋಸ್ಟ್ ಎರಡು ಸೇಮ್ ಬರುತ್ತಾ ಅವರಿಗೆ, ಆ ಡೇಟ್ ಆಫ್ ಬರ್ತು ಮತ್ತು ಅವರು ನಕ್ಷತ್ರದವರಿಗೂ ಹೇಗಾಗತ್ತೆ ಅದು ಅಂತ ಹೇಳಿ?
ಕೆಲವೊಂದು ಸತಿ ಡೇಟ್ ಆಫ್ ಬರ್ತು ನಾಲ್ಕನೇ ತಾರೀಕು ಅವ್ರು ಆಗಿರ್ತಾರೆ.
ಹ್ಮ್
ನಾಲ್ಕು ಅನ್ನೋ ನಂಬರ್ನ ರಾಹು ನಂಬರ್ಗೆ ನಾವು ಕನೆಕ್ಟ್ ಮಾಡ್ತೀವಿ.
ಹ್ಮ್
ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರು ಏನಾದರೂ ಅವರು ಸ್ವಾ ಇದು ಆರಿದ್ರ ಸ್ವ ಇದು ಸ್ವಾತಿ ನಕ್ಷತ್ರ, ಶತಭಿಷ ನಕ್ಷತ್ರದವ್ರು ಏನಾದರೂ ಆಗಿದ್ದರೆ ಪ್ರಳಯ ಅಂತಕನೇ ಮಾಡಾಕ್ಬಿಡ್ತಾರೆ.
ಅಂದರೆ ಅದು ನೆಗೆಟಿವ್ ಇರುತ್ತೆ, ಇದು ನೆಗೆಟಿವ್ ಇರುತ್ತೆ ಅಂತ.
ನೆಗೆಟಿವ್ ಅಂತ ಅಂದರೆ ಡೇಟ್ಗೂ ನಕ್ಷತ್ರಕ್ಕೂ ಮ್ಯಾಚ್ ಆಗಿಬಿಡುತ್ತೆ.
ಹಾಂ, ಓಕೆ.
ಇವಾಗ ರಾಹು ನಕ್ಷತ್ರ ಅಂತ ಬಂದಾಗ ನೋಡಿ, ಆರಿದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರಗಳು ರಾಹು ನಕ್ಷತ್ರ ಆಗಿರುತ್ತೆ.
ಹ್ಮ್
ಡೇಟು ನಾಲ್ಕನೇ ನಾಲ್ಕು ಅನ್ನೋ ನಂಬರ್ ಕೂಡ ರಾಹು ನಂಬರ್ ಆಗಿರುತ್ತೆ.
ಹ್ಮ್
ಈ ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರು ಈ ಮೂರು ನಕ್ಷತ್ರದಲ್ಲಿ ಯಾವೇ ನಕ್ಷತ್ರ ಆಗಿದ್ರು ಪವರ್ಫುಲ್ ಅಲ್ವಾ, ಅವ್ರ ಕ್ವಾಲಿಟಿ ಇನ್ನೂ ದುಪ್ಪಟ್ಟಾಗ್ತಾ ಇರುತ್ತಲ್ವಾ.
ಹ್ಮ್ ಓಕೆ.
ಸಿಕ್ಕಾಪಟ್ಟೆ ಮಾಸ್ಟರ್ ಮೈಂಡು ಅವರಂತೂ ಒಂದೊಂದು ಕೆಲಸದಲ್ಲೂ ಹಿಡ್ದು ಹಿಡಿದು ಮಾಡ್ತಾರೆ. ಅಂದರೆ ಯೋಚನೆ ಮಾಡ್ದಿರ ಏನೂ ಮಾಡೋದಿಲ್ಲ. ಯಾರನ್ನ ಹೆಂಗೆ ಬಗ್ಗಿಸ್ಬೇಕು, ಈ ನಾಲ್ಕನೇ ತಾರೀಕು ಈ ಸ್ವಾತಿ ನಕ್ಷತ್ರ ಕನೆಕ್ಟ್ ಆಗಿಬಿಟ್ರೆ ಯಾರನ್ನ ಹೆಂಗೆ ಬಗ್ಗಿಸ್ಬೇಕು, ಯಾರನ್ನ ಹೆಂಗೆ ಕ್ಯಾಚ್ ಮಾಡಬೇಕು. ಇವಾಗ ಇವಾಗ ಹಾವಿನ ಗುಣ ಏನಿರುತ್ತೆ, ಎಲ್ಲೋ ಇರುತ್ತೆ, ಅದನ್ನು ಹೋಗಿ ಕ್ಯಾಚ್ ಮಾಡಿ ಒಂದು ಮನುಷ್ಯನ್ನೇ ಸದ್ದಿಲ್ದಿರ ನುಂಗುತ್ತೆ ಅಂತ ಅಂದರೆ ಅದಕ್ಕೆ ಇನ್ನೆಷ್ಟು ಪವರ್ ಇರಬೇಕು, ಇನ್ನೆಷ್ಟು ಮಾಸ್ಟರ್ ಮೈಂಡ್ ಇರಬೇಕು ಅಲ್ವಾ?
ಹೌದು. ಖಂಡಿತ ಹೌದು. ಹಾ.
ಅದೇ ಬೇರೆ ಪ್ರಾಣಿಗಳಾದರೆ ಬಂದು ಅಟ್ಯಾಕ್ ಮಾಡ್ತವೆ, ಅದನ್ನು ಓಡಿಸೋಂಥ ಕೆಪಾಸಿಟಿ ಮನುಷ್ಯನಿಗಾಗಿರ್ಬೋದು, ಅದನ್ನು ಹೆದರ್ಕೊಂಡು ಓಡೋಗೋ ಅಂಥ ಒಂದು ಕೆಪಾಸಿಟಿ ಎದುರುಗಡೆ ಇರೋವಂಥ ಪ್ರಾಣಿಗಾದರೂ ಇರುತ್ತೆ. ಆದರೆ ಹಾವು ಹಂಗಲ್ಲ, ಹೇಳದ್ನಲ್ಲ, ಅದು ಬಂದು ಅಟ್ಯಾಕ್ ಮಾಡೋ ಜಾಗ ಆಗಿರ್ಬೋದು, ಅದು ಇದು ಮಾಡೋದಾಗಿರ್ಬೋದು, ಯಾರಿಗೂ ಗೊತ್ತಾಗಲ್ಲ.
ಹ್ಮ್.
ಅಂದರೆ ಇದನ್ನು ಏನು ಹೇಳ್ತೀವಿ ಅಂದರೆ, ಇವರು ಒಂದು ಬಿಸ್ನೆಸ್ ಆಗಿರಲಿ, ಈ ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರು ಸ್ವಾತಿ ನಕ್ಷತ್ರದವರು ಯಾವುದಾದ್ರೂ ಒಂದು ಬಿಸ್ನೆಸ್ ಮೈಂಡ್ ಜಾಸ್ತಿ ಇರುತ್ತೆ, ಅದರಲ್ಲೂ ಕೂಡ ತುಂಬ ಕ್ಲಿಕ್ ಆಗ್ತಾರೆ ಅವರು.
ಆ. ಹ್ಮ್. ಓಕೆ, ಎರಡು ಡೇಟು ನಕ್ಷತ್ರ ಒಟ್ಟಿಗೆ ಸೇರಿ ಅವ್ರದ್ದು ಗುಣ ಇರುತ್ತೆ.
ಹೋ, ತುಂಬ ಕ್ಲಿಕ್ ಆಗ್ತಾರೆ.
ಓಕೆ ಮೇಡಮ್, ಸರಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರಿ, ಧನ್ಯವಾದ.
ನೋಡಿ, ಇವತ್ತು ನಾ ನಾಲ್ಕು ಅಲ್ಲ ಮೂರನೇ ತಾರೀಕು ಹನ್ನೆರಡನೇ ತಾರೀಕಾಗಿರುತ್ತೆ. ಇವತ್ತಿನ ಬಣ್ಣ ಎಲ್ಲರೂ ಕೂಡ ಯೆಲ್ಲೋ ಕಲರ್ನ ಅತಿ ಹೆಚ್ಚು ಯೂಸ್ ಮಾಡಿ, ನಿಮಗೆ ತುಂಬ ಪಾಸಿಟಿವ್ನ ತಂದುಕೊಡುತ್ತೆ. ನಿಮ್ಮ ಮನೇಲಿ ಗುರುಗ್ರಹದ ಸ್ಟೋನ್ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಇವತ್ತು ಕಡಲೆಕಾಳಿಗೆ ಸಂಬಂಧಪಟ್ಟಂತಹ ಏನಾದರೂ ಒಂದು ತಿಂಡಿಯನ್ನು ಅಡುಗೆಯನ್ನು ಮಾಡ್ಕೊತೀನಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್ ಹೌದು, ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ ಸ್ಕ್ರೀನ್ ಮೇಲೆ ಬಂದಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ನೇರವಾಗಿ ಅವರನ್ನು ಭೇಟಿ ಮಾಡ್ಬೋದು, ಅಥವಾ ಆನ್ಲೈನಲ್ಲಾದರೂ ನಿಮ್ಮ ಜಾತಕವನ್ನು ತೋರಿಸಿ ನೀವು ಪ್ರಿಡಿಕ್ಷನನ್ನು ತಗೋಬೋದು. ತುಂಬ ಸುಲಭ ವಿಧಾನದಲ್ಲಿ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಅದಕ್ಕೆ ಪರಿಹಾರವನ್ನು ಸಿಗುತ್ತೆ.